ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಈ microfinance ಕಿರುಕುಳದ ಸತ್ಯಕತೆ ಗೊತ್ತಿರಲೇಬೇಕು. ಅದೇ ಕಳೆದ ಕೆಲವು ದಿನಗಳಿಂದ ಹಣಕಾಸಿನ ನೆರವು ಬಯಸುವ ಜನಸಾಮಾನ್ಯರು ಮತ್ತು ಇಂಥ ಇನ್ಸ್ಟಂಟ್ ಸಾಲ ಪಡೆದು ಆ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದ ವ್ಯೂಹದಲ್ಲಿ ಸಿಲುಕಿ ಒದ್ದಾಡುತ್ತಿರುವವರ ಪರಿಸ್ಥಿತಿ ಗಾಬರಿಗೊಳಿಸುವ ಸ್ಥಿತಿಗೆ ತಲುಪಿರುವ ವಿಚಾರ. ತಡವಾದರೂ ಇದರ ಗಾಂಭೀರ್ಯತೆ ಅರಿತು ಮೈಕ್ರೋ ಫೈನಾನ್ಸ್ಗಳ ಉಪಟಳಗಳಿಗೆ ಕಡಿವಾಣ ಹಾಕಲು ಘನವೆತ್ತ ಗ್ಯಾರಂಟಿ ಸರ್ಕಾರ ಕಡೆಗೂ ಮುಂದಾಗಿದೆ. ರಾಜ್ಯದಲ್ಲಿ ಕೆಳ ಮಧ್ಯಮ ವರ್ಗದವರು, ನಗರ ಪ್ರದೇಶದ ಜನಸಾಮಾನ್ಯರು, ಗ್ರಾಮೀಣ ಪ್ರದೇಶದ ಕೃಷಿ ಕುಟುಂಬಗಳು ಹಾಗೂ ಬದುಕಿನ ನಾನಾ ಸಂಕಷ್ಟದಲ್ಲಿ ಸಿಲುಕಿರುವ ಜನರು ತಮ್ಮ ತುರ್ತು ಹಣಕಾಸಿನ ಪರಿಸ್ಥಿತಿ ಸುಧಾರಿಸಿಕೊಳ್ಳುವ ಕಾತುರದಲ್ಲಿ ಸಾಲ ಮಾಡಲು ಕೈಚಾಚಿ ಕುಳಿತಿರುತ್ತಾರೆ. ಇಂಥವರ ಸಾಲದ ಅಹವಾಲಿಗೆ ರಾಷ್ಟ್ರೀಕೃತ ಬ್ಯಾಂಕುಗಳು ವಿಧಿಸುವ ತಹರೇವಾರಿ ದಾಖಲೆಗಳ ಜಂಜಾಟ ಮತ್ತು ಆ ಬ್ಯಾಂಕ್ಗಳ ನಿಯಮಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗದೆ ಇವರ ಸಕಾಲದ ಸಾಲದ ಆಶಯ ಕಮರಿ ಹೋಗಿರುತ್ತದೆ. ಇಂಥ ಹಣಕಾಸಿನ ಮುಗ್ಗಟ್ಟಿಗೆ ಪರಿಹಾರವೇ ಇಲ್ಲವೆಂದು ಯೋಚನೆಗೊಳಗಾಗಿ ಆಕಾಶವೇ ತಮ್ಮ ಮೇಲೆ ಕಳಚಿ ಬಿದ್ದಂಥ ಸ್ಥಿತ್ಯಂತರಕ್ಕೆ ಇವರು ತಲುಪಿರುತ್ತಾರೆ. ಆಗಲೇ ಇಂಥವರನ್ನು ತನ್ನ ಸಾಲದ ಜಾಲಕ್ಕೆ ಸೆಳೆಯಲು ಮೈಕ್ರೋ ಫೈನಾನ್ಸ್ಗಳು ಇವರಿಗೆ ಗಾಳ ಬೀಸುತ್ತವೆ. ಪ್ರಾಥಮಿಕ ದಾಖಲೆಗಳ ಕನಿಷ್ಠ ಪರಿಶೀಲನೆ ಒದಗಿಸಿದರೆ ಈ ಮೈಕ್ರೋ ಫೈನಾನ್ಸ್ಗಳು ಇನ್ಸ್ಟೆಂಟ್ ಆಗಿ ಗ್ರಾಹಕರಿಗೆ ಅವರ ಬೇಡಿಕೆಯ ಸಾಲದ ಸೌಲಭ್ಯ ಒದಗಿಸಿ ತಾತ್ಕಾಲಿಕ ನಿರಾಳತೆ ತಂದುಕೊಡುತ್ತವೆ. ಇಂಥ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ಪಡೆದು ತಮ್ಮ ತೊಂದರೆಗಳು ನೀಗುತ್ತಿವೆ ಎಂದು ಆರಾಮದಲ್ಲಿರುವ ಸಾಲಗಾರರು ಒಂದು ಕಂತು ಕಟ್ಟಲು 2 ದಿನ ತಡವಾದರೂ ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಚಾಲು ಆಗಿಬಿಡುತ್ತದೆ. ಸಾಲದ ಕಂತು ಮರುಪಾವತಿ ಒಪ್ಪಂದ ಮುಗಿಯುವಷ್ಟರಲ್ಲಿ ಸಾಲಗಾರರು ಈ ಮೈಕ್ರೋ ಫೈನಾನ್ಸ್ಗಳು ಬಾರಿ ಬಾರಿಗೆ ನೀಡುವ ಉಪಟಳ, ಗುಂಡಾಗಿರಿಯಿಂದ ಬೇಸತ್ತು ಜಿಗುಪ್ಸೆಗೆ ಒಳಗಾಗಿ ಬಿಡ್ತಾರೆ. ಇಂಥವರಲ್ಲಿ ಮರ್ಯಾದೆಗೆ ಹೆದರುವ ಅದೆಷ್ಟೋ ಜನ ಸಾಲಗಾರರು ತಮ್ಮ ಊರು, ಮನೆ, ಮಠ ಬಿಟ್ಟು ತಲೆಮರೆಸಿಕೊಂಡು ಅಲೆಯುವಂತಾಗುತ್ತದೆ. ಸಾಲ ಪಡೆದವರು ತೀರಾ ವೀಕ್ ಮೈಂಡೆಡ್ ಆಗಿದ್ರೆ ಅವರಂತೂ ಅಪರೂಪಕ್ಕೆ ಬಂದ ಈ ಜೀವನವನ್ನೇ ಅಸಹಜ ಸಾವಿನಲ್ಲಿ ಕೊನೆ ಮಾಡಿಕೊಳ್ಳುತ್ತಾರೆ. microfinance ತಾವು ಕೊಟ್ಟ ಸಾಲದ ಮೊತ್ತವನ್ನು ಕಂತು ಕಟ್ಟುವಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಸಹಿತ ವಸೂಲಿಗೆ ಅಷ್ಟೇ ಇನ್ಸ್ಟಂಟ್ ಆಗಿ ರೌಡಿಗಳನ್ನು ಚೂ ಬಿಟ್ಟು ಮನಸೋ ಇಚ್ಛೆ ದೌರ್ಜನ್ಯ ನಡೆಸುವುದು, ಅವಾಚ್ಯ ಶಬ್ದಗಳನ್ನು ಬಳಸಿ ಸಾಲಗಾರರ ಮೇಲೆ ಶೋಷಣೆಗೆ ಇಳಿಯುವುದು ಸೇರಿದಂತೆ ಪರಿಪರಿಯಲ್ಲಿ ಉಪಟಳ ನೀಡುತ್ತಾ ಸಾಗಿರುವ ಈ ಮೈಕ್ರೋ ಫೈನಾನ್ಸ್ಗಳಿಂದಾಗಿ ರಾಜ್ಯದಲ್ಲಿ ಅದೆಷ್ಟೋ ಮಂದಿ ಬದುಕೆ ಬರಡಾಗಿ ಬಿಟ್ಟಿದೆ. ಕಳೆದ ಒಂದೆರಡು ವಾರಗಳಿಂದ ಈ microfinance ರಾಕ್ಷಸಿ ನಡೆ ಜಗಜ್ಜಾಹಿರವಾಗಿದೆ. ಸಾಲಗಾರರ ಸಂಕಟದ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾಲಗಾರರ ಇಂಥ ನೋವಿನ ಕೂಗಿನಿಂದ ಆಕ್ರೋಶಗೊಂಡ ಶ್ರೀ ಸಾಮಾನ್ಯರು ಮತ್ತು ಪ್ರಬುದ್ಧ ನಾಗರಿಕರು ಸರ್ಕಾರಕ್ಕೆ ಆಗ್ರಹಪಡಿಸಿ ಸಾಲಗಾರರ ರಕ್ಷಣೆಗೆ ತುರ್ತು ಕ್ರಮವಾಗಲಿ ಎಂದು ಪದೇ ಪದೇ ಕೇಳಿಕೊಳ್ಳುತ್ತಿದ್ದರು. ಮಾಧ್ಯಮಗಳು ಕೂಡ ಈ ವಿಚಾರದಲ್ಲಿ ಹಲವು ಸುದ್ದಿ ಬಿತ್ತರಿಸಿ ಸರ್ಕಾರದ ಗಮನಕ್ಕೆ ತರುತ್ತಿದ್ದವು. ಕಡೆಗೂ ನಮ್ಮ ಕರ್ನಾಟಕದ ಘನವೆತ್ತ ಫ್ರೀ ಕಾಂಗ್ರೆಸ್ ಗ್ಯಾರಂಟಿ ಸರ್ಕಾರ ರಾಜ್ಯದಲ್ಲಿ ಈ microfinance ರಾಕ್ಷಸಿ ವರ್ತನೆಯ ಉಪಟಳಕ್ಕೆ ಮೂಗುದಾಣ ಹಾಕಲು ತೀರ್ಮಾನ ಪ್ರಕಟಿಸಿದೆ. ಅಣ್ಣ, ಅಪ್ಪ, ಸರ್ ಅಂತೆಲ್ಲ ಪೂಸೆ ಹೊಡೆದು ತಮ್ಮಂಥ ಕರುಣಾಮಯಿಗಳೇ ಈ ಫೈನಾನ್ಸಿಂಗ್ ಕ್ಷೇತ್ರದಲ್ಲಿ ಇಲ್ಲವೆಂದು ಫೋಸ್ ಕಟ್ಟಿಕೊಂಡು ಜನರ ಅಗತ್ಯದ ಅಸಹಾಯಕತೆಯನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮದು ಅತ್ಯಂತ ಸರಳ ನಿಯಮ ಹಾಗೂ ಬೇಸಿಕ್ ದಾಖಲೆಗಳನ್ನು ನೋಡಿಕೊಂಡು ಸಾಲ ಬಿಡುಗಡೆ ಮಾಡಲಾಗುವ ಬ್ಯಾಂಕ್ ಅಂತ ಅಗತ್ಯ ಇರುವ ಜನರಿಗೆ ಆಸೆ ಹುಟ್ಟಿಸಿ ಗಾಳಕ್ಕೆ ಬೀಸಿಕೊಂಡು ಸಾಲವೂ ಕೊಟ್ಟು ಬಿಡುತ್ತವೆ ಈ ಫೈನಾನ್ಸಿಗಳು. ಇಲ್ಲಿ ಸಾಲ ಪಡೆದವರು ತಾವಿನ್ನೂ ಆರಾಮದ ಜೀವನ ನಡೆಸಬಹುದು ಎಂಬುವ ಕನಸು ಹೆಣೆಯಲು ಶುರು ಮಾಡುತ್ತಾರೆ. ಒಂದೇ ಒಂದು ಮರುಪಾವತಿ ಕಂತು ಕಟ್ಟಲು ಕೊಂಚ ತಡವಾದರೆ ಸಾಕು, ಬಲವಂತವಾಗಿ ವಸೂಲಿಗೆ ಇಳಿದು ಬಿಡುತ್ತಾರೆ ಈ ಫೈನಾನ್ಸ್ ಪುಡಿ ರೌಡಿಗಳು. ಇದೇ ತರಹದ ಎರಡು ನಮೂನೆಯಲ್ಲಿ ಕಿರುಕುಳದ ರೂಢಿ ಮಾಡಿಕೊಂಡಿರುವ microfinance ವರ್ತನೆಯ ವಿರುದ್ಧ ಕ್ರಿಮಿನಲ್ ಕ್ರಮ ಜರುಗಿಸಲು ಅನುಕೂಲವಾಗುವಂತೆ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ microfinance ಸಂಸ್ಥೆಗಳ ನಿಯಂತ್ರಣ ಕಾಯ್ದೆಯನ್ನು ಸುಗ್ರೀವಾಜ್ಞೆ ಮೂಲಕ ಜಾರಿಗೆ ತರಲು ಘನವೆತ್ತ ಗ್ಯಾರಂಟಿ ಸರ್ಕಾರವು ನಿರ್ಧರಿಸಿದೆ. microfinance ಕಿರುಕುಗಳಿಂದ ನೊಂದವರಿಗೆ ರಕ್ಷಣೆಯ ಗ್ಯಾರಂಟಿ ಕೂಡ ಈ ಸರ್ಕಾರ ಘೋಷಣೆ ಮಾಡಿದೆ. ಸರ್ಕಾರದ ಇಂಥ ಜನಪರ ತೀರ್ಮಾನ ಸಾಲ ಪಡೆದು ಬಾಡಿ ಹೋದ ಬಳ್ಳಿಯಂತೆ ಕಮರಿ ಹೋದ ಬದುಕಿಗೆ ಹೊಸ ಆಶಯದ ಮಿಂಚಿನ ಬೆಳಕು ತಂದಿದೆ ಸರ್ಕಾರದ ಈ ತೀರ್ಮಾನ. ಪ್ರೇಕ್ಷಕರೇ, ವಿಶೇಷವಾಗಿ ಈ microfinance ಲೋನ್ ಪಡೆದ ಸಾಲಗಾರರು ಇಲ್ಲಿ ಗಮನಿಸಲೇಬೇಕು. ನಮ್ಮ ಗಡಿ ರಾಜ್ಯ ಆಂಧ್ರಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರವು ಈಗಾಗಲೇ ತನ್ನ ರಾಜ್ಯದಲ್ಲಿ microfinance ನಿಯಂತ್ರಣ ಕಾಯ್ದೆ ಜಾರಿಗೆ ತಂದಿಟ್ಟಿದೆ. ಅಲ್ಲಿಯ ಸರ್ಕಾರದ ಈ ಕಾನೂನು ರಾಜ್ಯದ ಜನಸಾಮಾನ್ಯರ ಜೀವನ ಹಸನಗೊಳಿಸಲು ನೆರವಾಗುತ್ತಿದೆ. ಆಂಧ್ರಪ್ರದೇಶದ ಮಾದರಿಯಂತೆ ನಮ್ಮ ಕರ್ನಾಟಕದಲ್ಲಿ ಈ microfinance ಉಪಟಳ ಮತ್ತು ಗುಂಡಾಗಿರಿಯ ರೌಡಿಸಂ ವರ್ತನೆಗಳಿಗೆ ಮುಳ್ಳು ತಂತಿಯ ಬೇಲಿ ಹಾಕಲು ರಾಜ್ಯ ಸರ್ಕಾರ ಪ್ರಬಲ ಮತ್ತು ಕಠಿಣ ಕಾನೂನು ರೂಪಿಸಲು ತೀರ್ಮಾನಿಸಿದೆ ಎಂದರೆ ನಿಜವಾಗಲೂ ನಾವು ನೀವೆಲ್ಲ siddaramaiah ಹಾಗೂ ಶಿವಕುಮಾರ್ ಎಂಬ ಈ ಸರ್ಕಾರದ ಜೋಡೆತ್ತುಗಳಿಗೆ ಹೆಮ್ಮೆಯಿಂದ ಗೌರವಿಸೋಣ. ಅಧಿಕಾರಕ್ಕೆ ಅಂಟಿಕೊಳ್ಳುವ ಕುರ್ಚಿ ಜಗ್ಗಾಟ ಬಿಟ್ಟು ಸಿಕ್ಕ ಅವಕಾಶ ಸದ್ಬಳಕೆ ಮಾಡಿಕೊಂಡು ಜನರ ಸೇವೆ ನಿಸ್ವಾರ್ಥದಿಂದ ನಿರ್ವಹಿಸಿ ಎಂದಷ್ಟೇ ನಾವಿಲ್ಲಿ ಮಾಧ್ಯಮವಾಗಿ ಸಲಹೆ ನೀಡಬಹುದು. ಈ ನಮ್ಮ ಸಜೆಷನ್ ಸ್ವೀಕರಿಸುವುದು ಬಿಡುವುದು ಸರ್ಕಾರದವರ ತೀರ್ಮಾನ. ರಾಜ್ಯದಲ್ಲಿ microfinance ಉಪಟಳಕ್ಕೆ ಕಡಿವಾಣ ಹಾಕುವ ಕಾನೂನು ತರಲು ತೀರ್ಮಾನಿಸಿರುವ siddaramaiah ಸರ್ಕಾರ ಇದೇ ವೇಳೆ ಮೈಕ್ರೋ ಫೈನಾನ್ಸ್ಗಳಿಗೆ ದುಬಾರಿ ಬಡ್ಡಿ ಗಿಡ್ಡಿ ತಗೊಂಡ್ರೆ ಅಷ್ಟೇ ಮತ್ತೆ ಬೆಂಡೆತ್ತೀವಿ ಅಂತ ತಾಕೀತಿನ ಅಲಾರಾಂ ಕೂಡ ಬಾರಿಸಿದೆ. ಕೊಟ್ಟ ಸಾಲಕ್ಕೆ ಏನಿದ್ದರೂ ರಿಸರ್ವ್ ಬ್ಯಾಂಕ್ ನೀಡಿರುವ ನಿಯಮದಂತೆ ವಾರ್ಷಿಕ ಕೇವಲ 17.5%ಕ್ಕಿಂತ ಹೆಚ್ಚು ಬಡ್ಡಿ ಪಡೆಯುವಂತಿಲ್ಲ. ಈ ನಿಯಮವೇ ಅನ್ವಯಿಸಿಕೊಂಡು ಸಾಲ ಕೊಡಬೇಕು ಎಂದು ಎಚ್ಚರಿಕೆ ಗಂಟೆ ಕೂಡ ಈ ರಾಜ್ಯ ಸರ್ಕಾರ ಬಾರಿಸಿದೆ. ಸರಳ ಹಾಗೂ ಶೀಘ್ರ ಸಾಲ ಲಭ್ಯವೆಂಬ ಆಮಿಷವಡ್ಡಿ ಜನರನ್ನ ತನ್ನೆಡೆಗೆ ಸೆಳೆದು ಈ microfinance ಸಾಲ ಕೊಡುತ್ತವೆ.
ಇದೇ ಫೈನಾನ್ಸರ್ಗಳು ಅನೇಕ ಸಂದರ್ಭದಲ್ಲಿ ಗ್ರಾಹಕರಿಗೆ ತಿಳಿಸಿ ಅಥವಾ ತಿಳಿಸದೆಯೋ 21% ರಿಂದ 30 ಮತ್ತು ಅದಕ್ಕೂ ಜಾಸ್ತಿ ಬಡ್ಡಿ ವಿಧಿಸುತ್ತಿವೆ. ಈ ವಿಚಾರವು ಸರ್ಕಾರದ ಅಧಿಕಾರಿಗಳ ತಲಾಶ್ನಿಂದ ಬೆಳಕಿಗೆ ಬಂದಿದೆ. ಈ ಮೈಕ್ರೋ ಫೈನಾನ್ಸ್ಗಳ ಇಂಥ ವರ್ತನೆಯ ಎಲ್ಲ ಅಂಶಗಳನ್ನು ಆಳಕ್ಕೆ ಇಳಿದು ಕುಲಂಕುಷವಾಗಿ ಸಿಎಂ siddaramaiah ಅಂಡ್ ಟೀಮ್ ಪರಿಶೀಲಿಸಿದೆ. ಕಳೆದ ಶನಿವಾರ ನಡೆದ ಉನ್ನತ ಮಟ್ಟದ ಸಭೆಯ ಒಟ್ಟಾಭಿಪ್ರಾಯದ ಔಟ್ಕಮ್ನಂತೆ ಮೊದಲ ಹಂತದಲ್ಲಿ ಸುಗ್ರೀವಾಜ್ಞೆ ಜಾರಿಯಾಗುತ್ತದೆ. ಎರಡನೆಯ ಹಂತದ ಅಂದರೆ ಶೀಘ್ರವೇ ಕಠಿಣ ಕಾನೂನು ರೂಪಿಸಿ ರಾಜ್ಯದ ಎಲ್ಲ ಮೈಕ್ರೋ ಫೈನಾನ್ಸ್ಗಳಿಗೆ ಶಾಶ್ವತವಾದ ಮೂಗುದಾನ ಜಡಿಯಲು ಸರ್ಕಾರ ನಿರ್ಧರಿಸಿದೆ. ಸರ್ಕಾರದ ಈ ತೀರ್ಮಾನವನ್ನು ಗೌರವಿಸಿ ಸಮಸ್ತ ಕನ್ನಡಿಗರು ಮುಖ್ಯಮಂತ್ರಿಗಳಿಗೆ thanks ಹೇಳಲೇಬೇಕಾಗುತ್ತದೆ. ಘನವೆತ್ತ ಸರ್ಕಾರ ಈ ಕಾನೂನು ತರುವುದರ ಜೊತೆಗೆ ರಾಜ್ಯದಲ್ಲಿರುವ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕುಗಳು ಜನರ ಅಗತ್ಯಕ್ಕೆ ಸ್ಪಂದಿಸುವಂತೆ ಸಾಲ ಸೌಲಭ್ಯಗಳ ನಿಯಮಗಳನ್ನು ಸರಳಿಗೊಳಿಸಿಕೊಳ್ಳಲು ಮತ್ತು ಕನಿಷ್ಠ ದಾಖಲಾತಿಗಳಲ್ಲಿ ನೆರವಿಗೆ ಮುಂದಾಗುವ ಕ್ರಮ ಆಗುವಂತೆ ಮುತುವರ್ಜಿ ವಹಿಸಿ ಈ ಸರ್ಕಾರ ಜನರ ಆಶಯಕ್ಕೆ ಹೊಸ ಬೆಳಕು ತರಬೇಕಾಗಿದೆ. ಆತ್ಮೀಯ microfinance ಸಾಲಗಾರರೇ, ಈ ಮೈಕ್ರೋ ಫೈನಾನ್ಸ್ಗಳ ರೌಡಿಸಂ, ರಾಕ್ಷಸಿ ನಡೆ ಅಥವಾ ಕಿರುಕುಳ ಮತ್ತು ಅವಾಚ್ಯ ಶಬ್ದಗಳ ದಾಳಿ ಬಗ್ಗೆ ಇನ್ನು ಮುಂದೆ ನೀವು ಯಾರು ಗಾಬರಿಗೊಳ್ಳುವ ಅವಶ್ಯಕತೆ ಇಲ್ಲ. ನೀವು ಮಾಡಬೇಕಾಗಿರುವುದು ಇಷ್ಟೇ, ಮಾಡಿದ ಸಾಲವನ್ನು ಮರುಪಾವತಿಸುವ ವಿಶ್ವಾಸ ಇಟ್ಟುಕೊಂಡು ಧೈರ್ಯದಿಂದ ಜೀವನ ನಡೆಸಲು ಮುಂದೆ ಸಾಗಿ ಬರಬೇಕಾಗಿದೆ. ಎಲ್ಲ microfinance ಸಾಲಗಾರರಿಗೆ ಆಲ್ the best. ವೀಕ್ಷಕರೇ, ಈ microfinance ಸುಗ್ರೀವಾಜ್ಞೆ ಕುರಿತು ಸರ್ಕಾರ ಕೈಗೊಂಡಿರುವ ತೀರ್ಮಾನದ ಸುದ್ದಿ ವಿಶ್ಲೇಷಣೆ ಬಗ್ಗೆ ನಿಮಗೆ ಏನನಿಸಿತು ಕಾಮೆಂಟ್ ಮಾಡಿ ತಿಳಿಸಲು ಮರೆಯದಿರಿ. ನಮಸ್ಕಾರ. News review vishwaplustv.